ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳಿ. ಕೇಂದ್ರ ಬಜೆಟ್ಗೆ ಕ್ಷಣಗಣನೆ ಆರಂಭ ಆಗಿರುವಂಥದ್ದು, ಅದು ಭಾನುವಾರ ಈ ಬಾರಿ ವಿಶೇಷ ಮನ್ಯ ಬಜೆಟ್ ಮನ್ಯ ಆಗ್ತಾ ಇರುವಂಥದ್ದು ಮತ್ತು ಜನಸಾಮಾನ್ಯರಲ್ಲೂ ಕೂಡ ಈ ಬಾರಿ ಬಜೆಟ್ಟು ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟಾಕಿರುವಂಥದ್ದು ಮತ್ತು ಸಾಕಷ್ಟು ಕುತೂಹಲ ಇರುವಂಥದ್ದು. ಈ ಬಗ್ಗೆ ಸಾರ್ವಜನಿಕರು ಮತ್ತು ನಾಗರಿಕರು ಏನು ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ. ಸರ್, ತಮ್ಮ ಹೆಸರು?
ನಾ ಗುರುದೇವ್ ನಾರಾಯಣ್ ಕುಮಾರ್ ಅಂತ ಹೇಳಿ ಕನ್ನಡ ಚಳವಳಿ ಕೇಂದ್ರ ಸಮಿತಿ ಅಧ್ಯಕ್ಷ.
ಸರ್, ಈ ಬಾರಿ ಬಜೆಟು ಸಾಕಷ್ಟು ಕುತೂಹಲ ಇರುವಂಥದ್ದು. ನಿಮ್ಮ ಬಜೆಟ್ಟು ಸಾರ್ವಜನಿಕರಾಗಿ ಅಥವಾ ಒಬ್ಬ ನಾಗರಿಕರಿಗೆ, ಸಾಮಾನ್ಯ ನಾಗರಿಕರಾಗಿ ನಿಮ್ಮ ಬಜೆಟ್ ಯಾವ ರೀತಿ ಇರಬೇಕಂತ ಅನ್ಸುತ್ತೆ?
ಖಂಡಿತವಾಗ್ಲೂ ಒಂದು ಯಾವುದೇ ದೇಶದ ಬಜೆಟ್ ಆಗಲಿ ಅದು ಜನಪರವಾಗಿ ಇರ್ತಕ್ಕಂಥ ಬಜೆಟ್ ಆಗಿರಬೇಕು. ಇಲ್ಲಿವರೆಗೂ ಕೂಡ ಈ ದೇಶದಲ್ಲಿರ್ತಕ್ಕಂಥ ಉದ್ಯಮಿಗಳಾಗಲಿ, ಇಲ್ಲ ಜನಸಾಮಾನ್ಯರಾಗಲಿ, ಇಲ್ಲ ಕಾರ್ಪೊರೇಟ್ ವರ್ಗದವರಾಗಲಿ, ಇಲ್ಲ ರೈತರಾಗಲಿ, ಎಲ್ಲರೂ ಕೂಡ ಒಂದು ನೇರವಾಗಿ ತೆರಿಗೆ ಕಟ್ತಿದ್ದಾರೆ.
ಹ್ಞೂ
ಇಲ್ಲ ಅಂತ ಹೇಳಿದ್ರೆ ಜಿ ಎಸ್ ಟಿ ಮೂಲಕ ತೆರಿಗೆ ಅಂತೂ ಕಟ್ತಾ ಇದ್ದಾರೆ. ಇವತ್ತು ಈ ದೇಶದಲ್ಲಿ ಹಣದುಬ್ಬರ ಭಾಳ ಹೆಚ್ಚಿದೆ. ಈ ಹೆಚ್ಚಿರ್ತಕ್ಕಂಥ ಹಣದುಬ್ಬರದ ಸಂದರ್ಭದಲ್ಲಿ ದಿನೇ ದಿನೇ ಬೆಲೆಗಳು ಜಾಸ್ತಿ ಆಗ್ತಾ ಇದೆ. ಸರ್ಕಾರ ಇವತ್ತು ಜಿ ಎಸ್ ಟಿನ ಪ್ರ ಕಳೆದ ವರ್ಷ ಕೆಲವು ರಿಯಾಯಿತಿಗಳನ್ನ ಕೊಟ್ಟರೂ ಸಹ ಜನ ಬದುಕಬೇಕು ಅಂತ ಹೇಳಿದ್ರೆ ಇವತ್ತು ನಾವೇನು ಅಕ್ಕಿ, ರಾಗಿ, ಬೇಳೆ ಈ ಥರದ ವಸ್ತುಗಳು ದಿನೇ ದಿನೇ ಬೆಲೆ ಜಾಸ್ತಿ ಆಗ್ತಾ ಇದೆ. ಇದ್ರ ಮೇಲೂ ಕೂಡ ಜಿ ಎಸ್ ಟಿಗಳನ್ನ ಸರ್ಕಾರ ಹಾಕ್ತಾ ಇದ್ದಾರೆ. ಜನಸಾಮಾನ್ಯರಿಗೆ ಕೆಲವು ಒಂದು ಕಡೆ ಅನುಕೂಲ ಆಗೋ ರೀತಿಯಲ್ಲಿ ಅಕ್ಕಿ ಕೂಡ ಕೊಡ್ತಿದ್ರು ಕೂಡ, ಬಟ್ ಸಾಮಾನ್ಯ ನಾಗರಿಕರು ಮತ್ತು ದುಡಿಯುವಂತಹ ವರ್ಗಗಳಿಗೆ, ಹೌದು ಮಧ್ಯಮ ವರ್ಗದವರಿಗೆ ಈ ಒಂದು ಬಜೆಟ್ ತುಂಬಾ ಹೊರೆ ಆಗ್ತಾ ಇದೆ.
ಮಧ್ಯಮ ವರ್ಗದವರಿಗೆ.
ಎಲ್ಲ ಒಂದು ಕಡೆ ಏನು ಮಧ್ಯಮ ವರ್ಗದವ್ರಿಗೆ ಭಾವನೆ ಬರ್ತಾ ಇದೆ ಅಂತ ಹೇಳಿದ್ರೆ, ನಾವು ಸರ್ಕಾರದಕ್ಕೆ ತೆರಿಗೆ ಕಟ್ಟೋದಕ್ಕೋಸ್ಕರನೇ ನಾವು ದುಡಿತಿದ್ದೀವೇನೋ ಅನ್ನೋ ಒಂದು ಮನೋಭಾವ ಇವತ್ತಾಗ್ತಾ ಇದೆ. ತಾವು ನೋಡ್ತಾ ಇದ್ದೀರಾ, ಇತ್ತೀಚೆಗಂತೂ ಚಿನ್ನ ಮತ್ತು ಬೆಳ್ಳಿ ಬೆಲೆ ಗಗನಕ್ಕೇರ್ತಾ ಇದೆ. ಒಬ್ಬ ಸಾಮಾನ್ಯ ಬಡ ಜನ ಇಲ್ಲ ಮಧ್ಯಮ ವರ್ಗದವರು ಮುಂದಿನ ದಿನಗಳಲ್ಲಿ ಅವರು ಒಡವೆಗಳನ್ನು ಖರೀದಿಸುವಂಥದ್ದು ಭಾಳ ಗಗನ ಕುಸುಮ ಆಗ್ತಾ ಇದೆ ಈ ಸಂದರ್ಭದಲ್ಲಿ. ಮತ್ತು ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ತೆರಿಗೆ ಕಟ್ಟೋರೇ ಆದರೂ ಕೂಡ ಸರ್ಕಾರ ಒಂದು ಶಿಕ್ಷಣವನ್ನು ಮತ್ತು ಆರೋಗ್ಯ ಕ್ಕೆ ಸಂಬಂಧಪಟ್ಟಂಥ ಈ ಆಸ್ಪತ್ರೆಗಳಿರ್ಬೋದು, ಇಲ್ಲ ವೈದ್ಯಕೀಯ ಸೌಲಭ್ಯಗಳಿರ್ಬೋದು, ಇದರಲ್ಲಿ ಯಾವುದೇ ರೀತಿಯಾದಂಥ ಅನುಕೂಲಗಳು ಜನಸಾಮಾನ್ಯರಿಗೆ ಸಿಗ್ತಾ ಇಲ್ಲ. ಇವತ್ತೇನಾಗ್ತಿದೆ, ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅಂತ ಹೇಳ್ತಾರೆ. ಸರ್ಕಾರಿ ಆಸ್ಪತ್ರೆಗಳು ಯಾವ ರೀತಿ ಕೆಲಸ ಮಾಡ್ತಿದೆ ಅನ್ನೋದನ್ನು ನಾವೆಲ್ಲರೂ ಕೂಡ ಮನಗಾಣ್ತಾ ಇದ್ದೀವಿ. ಮತ್ತು ಹಲವಾರು ಯೋಜನೆಗಳನ್ನ ಕೊಟ್ಟರೂ ಕೂಡ ಈ ಮಧ್ಯವರ್ತಿಗಳ ತೊಂದರೆಯಿಂದ ಅದು ನೇರವಾಗಿ ಜನಕ್ಕೆ ಅದು ಸಲ್ತಾ ಇಲ್ಲ. ಈಗ ಒಂದಷ್ಟು ವಿಮಾ ಯೋಜನೆಗಳನ್ನ ಕೂಡ, ವೈದ್ಯಕೀಯ ವಿಮಾ ಯೋಜನೆಗಳನ್ನ ಕೂಡ ಸರ್ಕಾರ ಕೊಡ್ತಾ ಇದೆ. ಆದರೆ ಅದು ಜನಕ್ಕೆ ಎಷ್ಟರ ಮಟ್ಟಿಗೆ ಅದು ತಲುಪ್ತಿದೆ ಅನ್ನೋದು ಇವತ್ತು ನಾವು ನೋಡ್ತಾ ಇದ್ದೀವಿ. ಮತ್ತು ವಾಹನಗಳನ್ನ ಖರೀದಿಸ್ತಿದೆ. ಇವತ್ತು ವಾಹನ ಅನ್ನೋದು ಒಂದು ಕೆಳ ಮಧ್ಯಮ ವರ್ಗ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ಮಧ್ಯಮ ವರ್ಗ ಇರ್ಬೋದು, ಇಲ್ಲ ಮೇಲ್ ಮಧ್ಯಮ ವರ್ಗ ಇರ್ಬೋದು, ಅವರೆಲ್ರಿಗೂ ಕೂಡ ಇವತ್ತು ಬೇಕು ಬೇಕಾಗೇ ಇದೆ. ಇಲ್ಲ ದ್ವಿಚಕ್ರ ವಾಹನ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ನಾಲ್ಕು ಚಕ್ರದ ವಾಹನಗಳು ಇವತ್ತು ಪ್ರತಿಯೊಂದು ಮನೆಗೆ ಬೇಕಾದಂಥ ಸಂದರ್ಭ ಇವತ್ತಿದೆ.
ಆದರೆ ಇವತ್ತು ನಾವು ರಸ್ತೆ ತೆರಿಗೆನ ಕಟ್ತಾ ಇದ್ದೀವಿ. ರಸ್ತೆ ತೆರಿಗೆನ ಕಟ್ಟಿ ಕೂಡ ನಾವು ಇವತ್ತು ಯಾವುದಾದ್ರೂ ಒಂದು ನ್ಯಾಷನಲ್ ಹೈವೇಗಳಿಗೆ ಹೋಯ್ತು ಅಂತ ಹೇಳಿದ್ರೆ ಟೋಲ್ಗಳನ್ನ ಕಟ್ಟಬೇಕಾಗ್ತಿದೆ. ಈ ಟೋಲ್ಗಳ ಸುಂಕವನ್ನು ಕೂಡ ಕಟ್ಟಿಸ್ಕೊಂಡು ಅಲ್ಲಿ ಯಾವುದೇ ರೀತಿಯಾದಂಥ ಸೌಲಭ್ಯಗಳನ್ನ ಕೂಡ ಸರ್ಕಾರ ಕೊಡ್ತಾ ಇಲ್ಲ. ಆಮೇಲೆ ನಾವು ಒಂದು ಸಲ ಆಲ್ ಇಂಡಿಯಾ ಟ್ಯಾಕ್ಸ್ ಕಟ್ಟಿದ ಮೇಲೆ ಮತ್ತೆ ಯಾಕೆ ನಾವು ರಸ್ತೆ ಸುಂಕ ಕಟ್ಟಬೇಕು ಅನ್ನೋದನ್ನು ನಾನು ಸರ್ಕಾರಕ್ಕೆ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಹೌದು, ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಸುಂಕವನ್ನು ಕಟ್ಟಿಸ್ಕೊತಿದ್ದಾರೆ ವಾಹನ ತೆರಿಗೆ. ಆದರೆ ಈಗ ನಾನು ಕರ್ನಾಟಕದಲ್ಲಿ ನಾನು ಕಾರ್ ತಗೊಂಡೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿರ್ತಕ್ಕಂಥ ನ್ಯಾಷನಲ್ ಹೈವೇಗಳಲ್ಲಿ ಕರ್ನಾಟಕ ನೋಂದಣಿ ಸಂಖ್ಯೆ ಯಾವುದು ವಾಹನಗಳು ಹೊಂದಿರತ್ತೆ ಅದಕ್ಕೆ ನೀವು ರಿಯಾಯಿತಿ ಕೊಡಲೇಬೇಕು, ಅದಕ್ಕೆ ನೀವು ಟೋಲ್ಗಳನ್ನ ಕಲೆಕ್ಷನ್ ಮಾಡಬಾರ್ದು ಅಂತ ಹೇಳಿ ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತಿದ್ದೀನಿ.
ಈ ಬಾರಿ ಬಜೆಟ್ನಲ್ಲಿ ಈ ಅಂಶಗಳೆಲ್ಲ ಇರಬೇಕು ಅಂತ ಹೇಳ್ತೀರಾ ಸರ್?
ಖಂಡಿತವಾಗ್ಲೂ ಈಗ ಜನಕ್ಕೆ ಇವತ್ತು ಏನಾಗ್ತಿದೆ ಅಂತ ಹೇಳಿದ್ರೆ, ನಾನೊಂದು ತಿಂಗಳಿಗೆ ನೂರು ರೂಪಾಯಿ ಸಂಪಾದನೆ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಅರವತ್ತರಿಂದ ಯಾವ ಎಪ್ಪತ್ತು ಭಾಗ ಕೇವಲ ತೆರಿಗೆಗಳಿಗೆ ಹೋಗ್ತಾ ಇದೆ. ನೀವು ಒಂದು ಸಾಧಾರಣವಾಗಿ ಉದಾಹರಣೆ ತಗೊಂಡ್ರೆ, ನಾನೀಗ ಯಾವುದೋ ಒಂದು ಸೂಪರ್ ಮಾರ್ಕೆಟಲ್ಲಿ ಮ ತಿಂಗಳಿಗೆ ಬೇಕಾದಂಥ ದಿನಸಿ ತರಕ್ಕೆ ಹೋಗ್ತೀನಿ, ಅದರಲ್ಲಿ ಜಿ ಎಸ್ ಟಿ ಇರ್ತದೆ. ಅದೇ ರೀತಿಯಲ್ಲಿ ಒಂದು ಹೋಟ್ಲಿಗೆ ಹೋಗ್ತೀನಿ, ಅಲ್ಲೂ ಕೂಡ ಜಿ ಎಸ್ ಟಿ ಇರುತ್ತೆ. ಮತ್ತು ನಾನು ಒಂದು ಪೆಟ್ರೋಲ್ ಹಾಕಿಸ್ತೀನಿ, ಅದಕ್ಕೆ ಜಿ ಎಸ್ ಟಿ ಇಲ್ಲ, ಆದರೆ ಸೆಸ್ಗಳನ್ನ ತಗೊತಾ ಇದ್ದಾರೆ. ನಾನು ಒಂದು ವಾಹನ ತಗೊತೀನಿ, ಅದಕ್ಕೆ ಜಿ ಎಸ್ ಟಿ ಹಾಕ್ತಾರೆ, ಸೆಸ್ಗಳು ಹಾಕ್ತಾರೆ, ಜೊತೆಗೆ ರೋಡ್ ಟ್ಯಾಕ್ಸ್ ಹಾಕ್ತಾರೆ. ಇಷ್ಟೆಲ್ಲ ಕಟ್ಟಿದ್ರೂ ಕೂಡ ನಮಗೆ ಅದರಿಂದ ಬರ್ತಿರ್ತಕ್ಕಂಥ ಲಾಭ ಏನು?
ಕಳೆದ ಬಾರಿ ಸರ್ ಬಜೆಟ್ನಲ್ಲಿ ತೆರಿಗೆ ಕಟ್ಟುವಂಥ ಸ್ಲ್ಯಾಬ್ಗಳನ್ನೆಲ್ಲ ಸ್ವಲ್ಪ ಏನು ಮಾರ್ಪಾಡು ಮಾಡಿ ಸ ಮಧ್ಯಮ ವರ್ಗ ಜನರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಟ್ಟಿದ್ರು. ಈ ಬಾರಿ ಕೂಡ ಮತ್ತೆ ತೆರಿಗೆಯನ್ನು ಸ್ಲ್ಯಾಬನ್ನು ಚೇಂಜ್ ಮಾಡಬೇಕು ಮತ್ತೆ ಅಂತ ಏನಾದರೂ ಹೇಳ್ತೀರಾ?
ಅಲ್ಲ, ಖಂಡಿತವಾಗ್ಲೂ ಕೂಡ ಈಗ ನೋಡಿ, ಒಂದು ಕುಟುಂಬ ನಗರ ಪ್ರದೇಶಗಳಲ್ಲಿ ಬದುಕಬೇಕು ಅಂತ ಹೇಳಿದ್ರೆ, ಒಂದು ನಾಲ್ಕು ಜನದ ಕುಟುಂಬ, ಒಂದು ಗಂಡ ಹೆಂಡತಿ ಇಬ್ಬರು ಮಕ್ಕಳು ಬದುಕಬೇಕು ಅಂತ ಹೇಳಿದ್ರೆ ಇವತ್ತು ನಗರ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಒಂದು ಲಕ್ಷ ರೂಪಾಯಿ ಬೇಕೇ ಬೇಕಾಗಿದೆ.
ಹ್ಞೂ
ಒಬ್ಬ ಮನುಷ್ಯ ತಾನು ಕೆಲಸಕ್ಕೆ ಹೋಗ್ಬೇಕಾದ್ರೂ ಮನೆಯಿಂದ ಹೊರಗಡೆ ಬಂದ ಅಂತ ಹೇಳಿದ್ರೆ ಪ್ರತಿನಿತ್ಯದ ಖರ್ಚು ಒಂದು ಸಾವಿರಕ್ಕಿಂತ ಅಧಿಕವಾಗಿದೆ. ಅವನು ವಾಹನದಲ್ಲಿ ಹೋಗ್ಬೋದು, ಬಸ್ಸಲ್ಲಿ ಹೋಗ್ಬೋದು, ಇಲ್ಲ ಮೆಟ್ರೋನಲ್ಲಿ ಹೋಗ್ಬೋದು. ತಾವು ನೋಡ್ತಾ ಇದ್ದೀರಾ, ಮೆಟ್ರೋ ಈಗಾಗಲೇ ದುಬಾರಿ ಆಗಿದೆ, ಬೆಂಗಳೂರು ಮೆಟ್ರೋ. ಅದ್ರ ಮೇಲೆ ಕೂಡ ಮತ್ತೆ ಬೆಲೆ ಹೆಚ್ಚಿನ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಹೊರಟಿದೆ. ಇದು ಹೆಂಗಾಗಿದೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಬೆಲೆ ಹೆಚ್ಚಿಸೋದ್ರನ್ನು ಪೈಪೋಟಿಗೆ ಬಿದ್ದುಬಿಟ್ಟಿದೆ. ಈಗ ಬೆಲೆ ಹೆಚ್ಚಿಸಿದಾಗ ಯಾರು ಜವಾಬ್ದಾರಿ ವಹಿಸ್ಕೊಳ್ಳಲ್ಲ. ಅದೇ ಯಾವುದಾದ್ರು ಒಂದು ಕಡಿತ ಮಾಡಿದಾಗ ಮಾತ್ರ ಎಲ್ಲರೂ ಕೂಡ ನಮಗೆ ಸೇರಿದ್ದು ನಮಗೆ ಸೇರಿದ್ದು ಅಂತ ಹೇಳಿ ಅದನ್ನು ಪ್ರಶಂಸೆನ ಸ್ವೀಕಾರ ಮಾಡೋದಕ್ಕೆ ರೆಡಿದ್ದಾರೆ, ಟೀಕೆಯನ್ನು ಯಾರು ಕೂಡ ಸ್ವೀಕಾರ ಮಾಡೋದಕ್ಕೆ ತಯಾರಾಗಿಲ್ಲ.
ಬೆಲೆ ಏರಿಕೆ ಸಂಬಂಧಪಟ್ಟಂತೆ ಬಜೆಟ್ನಲ್ಲಿ ಬೆಲೆ ಏರಿಕೆ ವಿಚಾರ ಅಥವಾ ಬೆಲೆ ಏರಿಕೆ ಕಡಿಮೆ ಮಾಡೋ ವಿಚಾರದಲ್ಲಿ ಬಜೆಟ್ನಲ್ಲಿ ನಮೂದಾಗಬೇಕು, ಬಜೆಟ್ನಲ್ಲಿ ಮೆನ್ಷನ್ ಆಗಬೇಕು ಅಂತ ಹೇಳ್ತೀರಾ?
ಖಂಡಿತವಾಗಲೂ ಕೂಡ ಬೆಲೆ ಏರಿಕೆ ಬಗ್ಗೆ ಸರ್ಕಾರ ಪರಿಗಣನೆಗೆ ತಗೋಬೇಕು ಮತ್ತು ಮಾರುಕಟ್ಟೆಯನ್ನು ನಿಯಂತ್ರಣ ಮಾಡಬೇಕು. ಇವತ್ತು ಮಾರುಕಟ್ಟೆನಲ್ಲಿ ಹೇಗಾಗಿದೆ ಅಂತ ಹೇಳಿದ್ರೆ, ಕಾಳಸಂತೆಕೋರರು ಹೆಚ್ಚಾಗಿ ಯಾವುದೇ ಒಂದು ಬೆಲೆ ನಿಗದಿ ಇಲ್ಲ. ಈಗ ನೀವು ಒಂದು ಹೋಟ್ಲಲ್ಲಿ ಹೋಯ್ತು ಅಂತ ಉದಾಹರಣೆಗೆ ನಾನು ಹೇಳ್ತಿರೋದು, ಹೋಟ್ಲು ಉದ್ಯಮ ತೊಗೊಂಡ್ರೆ ಒಂದು ಹೋಟ್ಲಲ್ಲಿ ನೀವು ಅದೇ ಇಡ್ಲಿ ತಗೊಂಡ್ರೆ ಐವತ್ತು ರೂಪಾಯಿ, ಪಕ್ಕದ ಹೋಟ್ಲಲ್ಲಿ ಹೋದರೆ ನೂರು ರೂಪಾಯಿ, ಇನ್ನೊಂದು ಹೋಟ್ಲಿಗೆ ಹೋದರೆ ನೂರೈವತ್ತು ರೂಪಾಯಿ. ಈ ರೀತಿಯಲ್ಲಿ ನಾವು ಇಲ್ಲಿ ಏಕರೂಪ ರೀತಿಯ ಈಗ ಒಂದು ವಸ್ತು ನಾವು ಈಗ ಬಿಸ್ಲೇರಿ ಬಾಟ್ಲು ತೊಗೊತೀವಿ ಅಂತ ಹೇಳಿದ್ರೆ ಅದಕ್ಕೆ ಇಪ್ಪತ್ತು ರೂಪಾಯಿ, ನೀವೆಲ್ಲೇ ತೊಗೊಂಡ್ರೆ ಅದು ಇಪ್ಪತ್ತು ರೂಪಾಯಿ. ಅದೇ ನೀವು ಈ ನಾನು ಹೇಳಿದಾಗೆ ಈ ಹೋಟ್ಲಲ್ಲಿ ಇಡ್ಲಿ ತಿಂದರೆ ಒಂದು ಬೆಲೆ ಇರುತ್ತೆ, ಪಕ್ಕದ ಹೋಟ್ಲಲ್ಲಿ ಇಡ್ಲಿ ತಿಂದರೆ ಇನ್ನೊಂದು ಬೆಲೆ ಇರುತ್ತೆ, ಮತ್ತೊಂದು ಹೋಟ್ಲಲ್ಲಿ ಬೆಲೆ ಬೇರೆ ಬೇರೆ ಇರುತ್ತೆ. ನಾನು ಹೇಳ್ತಿರೋದು ಏಕರೂಪವಾದಂಥ ತೆರಿಗೆಯನ್ನು ತರಬೇಕು ಮತ್ತು ಏಕರೂಪವಾದಂಥ ಬೆಲೆ ನಿಯಂತ್ರಣ ಕಾಯ್ದೆಯನ್ನು ತರಬೇಕು. ಈಗ ಪ್ರ ಇದನ್ನು ಪ್ರತಿಯೊಂದು ವಸ್ತುಗಳ ಮೇಲೂ ಕೂಡ ಇದನ್ನು ಅದರ ಕ್ವಾಲಿಟಿ ಮೇಲೆ ನೀವು ನಿಗದಿ ಮಾಡಬೇಕು. ಇದು ಸರ್ಕಾರ ಈ ಕ್ರಮ ತಗೋಬೇಕು. ಹಾಗೆ ಜನ ನಿರೀಕ್ಷಣೆ ಮಾಡ್ತಾ ಇದ್ದಾರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಆದಷ್ಟು ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣ ಉಚಿತವಾಗಿ ಸಿಗಬೇಕು ಮತ್ತು ಏಕರೂಪ ಶಿಕ್ಷಣ ನೀತಿ ಬರಬೇಕು. ಏಕರೂಪ ಶಿಕ್ಷಣ ನೀತಿ ಬಂದರೆ ಇವತ್ತು ಎಲ್ಲ ಪ್ರತಿಯೊಂದು ಕೂಡ ಖಾಸಗೀಕರಣ ಆಗ್ತದೆ. ಈ ಖಾಸಗೀಕರಣ ಮಾಡ್ತಿರೋದನ್ನೇ ಇವತ್ತು ಸೇವಾ ಕ್ಷೇತ್ರಗಳಲ್ಲಿರ್ತಕ್ಕಂಥ ವಲಯಗಳು ಯಾವುದು, ಶಿಕ್ಷಣ ಮತ್ತು ವೈದ್ಯಕೀಯ ಕ್ಷೇತ್ರ, ಇವೆರಡೂ ಕೂಡ ಇವತ್ತು ಸಂಪೂರ್ಣವಾಗಿ ಖಾಸಗೀಕರಣಗೊಳ್ತಾ ಇದೆ. ಮತ್ತು ಈ ಖಾಸಗೀಕರಣಗೊಳ್ತಿರ್ತಕ್ಕಂಥ ಪ್ರ ಇದು ಸಂದರ್ಭದಲ್ಲಿ ಪ್ರತಿಯೊಂದು ಕೂಡ ದುಬಾರಿ ಆಗ್ತಾ ಇದೆ. ಜನಕ್ಕೆ ಎಟಕದೇ ಇರೋಂಥ ಪರಿಸ್ಥಿತಿ. ಉಳ್ಳವ್ರಿಗೆ ಮಾತ್ರ ಎಲ್ಲ ಸೌಲಭ್ಯಗಳು ಸಿಗ್ತಿದೆ, ಇಲ್ಲದೆ ಇರೋರ್ಗೆ ಇಲ್ಲ ಅನ್ನೋ ಮಟ್ಟಕ್ಕಾಗಿದೆ. ಆದ್ದರಿಂದ ಈ ಎರಡು ಕ್ಷೇತ್ರಗಳನ್ನ ಸರ್ಕಾರ ಗಮನ ಹರಿಸ್ಬೇಕು, ಬಜೆಟ್ನಲ್ಲಿ ಗಮನ ಹರಿಸ್ಬೇಕು, ಇದನ್ನು ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕು.
ಬಜೆಟ್ನಲ್ಲಿ. ಇದು ಅಂದರೆ ಬಜೆಟ್ ಸಂಬಂಧಪಟ್ಟಂತೆ ಜನರ ಅಭಿಪ್ರಾಯ ಬಹಳ ಪ್ರಮುಖವಾಗಿ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಮತ್ತು ಜೊತೆಗೆ ತೆರಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಧ್ಯಮ ವರ್ಗದ ಸಾಮಾನ್ಯ ಜನರಿಗೆ ಜನರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಬಜೆಟ್ನಲ್ಲಿ ಅದನ್ನು ನಮೂದು ಮಾಡಬೇಕು, ಅದನ್ನು ಮೆನ್ಷನ್ ಮಾಡಬೇಕು, ಬಜೆಟ್ ಆ ಕಡೆ ಗಮನ ಕೊಡಬೇಕು ಅಂತ ಆಗ್ರಹವನ್ನು ವ್ಯಕ್ತಪಡಿಸಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.